ಮಾಮಿ, ಈಗ ಬೆಲ್ಲದರ್ತಿ ಎತ್ಕೊಂಡು ಹೋಗ್ತೀರಾ ನೀವು? ಬೆಲ್ಲದರ್ತಿ ಹೆಂಗೆ ಹಿಡ್ಕೊಂಡು ಹೋಗೋದು? ಏಯ್, ನೀನು ಬೇಡ, ನೀವಿಲ್ಲೇ ಇರಿ, ರೆಡಿ ಮಾಡ್ಕೊಂಡು ಹಿಂಗೆ ಕೂತಿರಿ, ನಾವು ಹೋಗಿ ಮಾಮಿ ನೋಡ್ಕೊಂಡು ಬರ್ತೀವಿ, ಸರಿನಾ? ಅಯ್ಯ, ಎಲ್ಲಿಗೆ ಹೋಗೋದೀಗ? ಏನು ಏನು ಬಟ್ಟೈತೆ ಅಲ್ಲಿ? ಏನು ಬಟ್ಟೈತೆ? ಹಾಂ, ನೀನು ಬೇಡ. ಹೆಂಗೆ ಕಾಣಿಸ್ತಾನೆ ಮೊಮ್ಮಗಳು? ಮೊಮ್ಮಗಲ್ಲ ಇದು, ಮೊಮ್ಮಗಳು ಇವತ್ತು. Hello, welcome to Pooja's lifestylekannadavlog. Yes, ಇವತ್ತು ಬಂದುಬಿಟ್ಟು ನಮ್ಮೂರಲ್ಲಿ ಜಾತ್ರೆ ನಡೀತಿದೆ. ನನ್ನ ಪ್ರೀವಿಯಸ್ ವಿಡಿಯೋ ನೋಡಿದರೆ ಗೊತ್ತಾಗುತ್ತೆ. ನಮ್ಮೂರಲ್ಲಿ ತುಂಬ ಡಿಫ್ರೆಂಟಾಗಿ ನಡೆಯೋದು ಇದು. ವರ್ಷಕ್ಕೆ ಒಂದು ಸತಿ ನಡೆಯೋದಿಲ್ಲ, ವರ್ಷ ಅಂದರೆ 2 ವರ್ಷಕ್ಕೆ ಒಂದು ಸತಿ ನಡೆಯುವಂಥ ಜಾತ್ರೆ ಇದು. ಏನಕ್ಕಪ್ಪ ಅಂದರೆ ಖರ್ಚೆಲ್ಲ ಮೇಂಟೈನ್ ಮಾಡೋದಕ್ಕಾಗೋದಿಲ್ಲ, ತುಂಬ ದುಡ್ಡಾಗುತ್ತೆ, ಖರ್ಚು ತುಂಬ ಆಗುತ್ತೆ ಅಂತ ಹೇಳ್ಬಿಟ್ಟು 2 ವರ್ಷಕ್ಕೆ ಒಂದು ಸತಿ ಮಾಡುವಂತಹ ಹಬ್ಬ ಇದು. ಈ ಹಬ್ಬ ಬಂದುಬಿಟ್ಟು ಹುಲಿಯಮ್ಮನ ಹಬ್ಬ ಅಂತ ಹೇಳಿ ನಾವು ಕರಿತೀವಿ. ಸೋಮವಾರ ಅಂದರೆ ಡೇಟ್ ಬಂದುಬಿಟ್ಟು ಅಂದರೆ 3ನೇ ತಾರೀಕಿಂದ ಹಬ್ಬ ಶುರುವಾಗಿದೆ. 3ನೇ ತಾರೀಕು ನಾವು ಮರ ಅಂದರೆ ಅಡಿಕೆ ಮರನ ತರೋದ್ರಿಂದ ಹಬ್ಬನ ಶುರು ಮಾಡ್ತೀವಿ. ಎಲೆ ತೋಟಕ್ಕೆ ಹೋಗಿ ಅದರಲ್ಲಿ ಅಲ್ಲೆಲ್ಲ ಪೂಜೆ ಎಲ್ಲ ಮಾಡಿದ್ರೆ ಯಾವ ಮರದ ಮೇಲೆ ಅಮ್ಮ ಬಂದು ವಾಲಾಡುತ್ತೋ ಆ ಮರನ ಕಡ್ಕೊಂಡು ಬರ್ತೀವಿ. ಅದೇ ರೀತಿ ಇವತ್ತು ಹಾಂ ಹಾಂ ಸರಿ, ಅದಕ್ಕೋಸ್ಕರ ಇವತ್ತು ಇವಾಗ ಅಲ್ಲಿ ಬೆಲ್ಲದಾರ್ತಿಯಲ್ಲಿ ಬಂದ್ಬಿಟ್ಟಿದೆಯಂತೆ. ನನ್ನ ಮಗನಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ಇವಾಗ ಹೋಗ್ಬೇಕು ಅಂತ ಅಂದ್ಬಿಟ್ಟು. ಇಲ್ಲಿ ನೋಡಿ ಬೆಲ್ಲದಾರ್ತಿ ಈಗ ಹೋಗ್ಬೇಕು. ಈಗ ನಮ್ಮಮ್ಮ ಕರಿತಿದ್ದಾರೆ. ಹೇಗೆ ನಡೆಯುತ್ತೆ ನಮ್ಮೂರಲ್ಲಿ ಹಬ್ಬ ಅನ್ನೋದನ್ನು ನಾನು ಕಂಪ್ಲೀಟಾಗಿ ವೀಡಿಯೋನಲ್ಲಿ ತೋರಿಸ್ತೀನಿ. ಹಾಗೆ ಕಂಪ್ಲೀಟಾಗಿ ವೀಡಿಯೋ ಹೆಂಗೆ ನಡೆಯುತ್ತೆ ಹಬ್ಬ ಅನ್ನೋದನ್ನ ಕಂಪ್ಲೀಟಾಗಿ ನಾನು ವ್ಲಾಗ್ ಮಾಡಿ ಹಾಕ್ತೀನಿ. ಬನ್ನಿ ಹೋಗೋಣ ಈಗ. ನೋಡ್ಬಾ ನೋಡ್ಬಾ ಬೇಗ. ಹೋಗು, ಡ್ಯಾನ್ಸ್ ಆಡೋದು ನೀನುವೇ. ಚೆನ್ನಾಗಿದೆ.
ಓಹ್, ಏನ್ ಮೇಡಮ್ ರೆಡಿ ಆಗಿ ಬಂದ್ಬಿಟ್ಟವ್ರು ಇವತ್ತು.
ಅನ್ವಿ, ಅನ್ವಿ ಇಲ್ಲಿ, ಅನ್ವಿ ಇಲ್ಲಿ, ಅನು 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 ಇಲ್ಲಿ ನೋಡ್ಬೇಕಪ್ಪ. ಅವನು ಅಲ್ಲಿಂದ ಜೋಶಾಗಿ ಬಂದ್ಬಿಟ್ಟು ಇಲ್ಲಿ ಬಂದು ಸುಮ್ಮನೆ.
ಈಗೇನು ನೋಡ್ತಿದ್ದೀರೋ ಬೆಲ್ಲದಾರ್ತಿನ, ಇದನ್ನು ನಾವು ದೊಡ್ಡ ಮೊರಸಳು ಅಂತ ಕರಿತೀವಿ. ಇದನ್ನು 2 ವರ್ಷಕ್ಕೆ ಒಂದು ಸತಿ ಮಾಡುವಂಥ ಹಬ್ಬ. ನಮ್ಮೂರ ಹಬ್ಬನ ಹೇಗೆ ಮಾಡೋದು, ಹೇಗೆ ಮಾಡ್ತೀವಿ ನಾವು ಅನ್ನೋದನ್ನು ಚಿಕ್ಕದಾಗಿ ಹೇಳ್ತೀನಿ ಕೇಳಿ. ಮಾರ್ಚ್ 3ನೇ ತಾರೀಕಿಂದ ನಮ್ಮೂರಲ್ಲಿ ಹಬ್ಬ ಶುರುವಾಗಿರುವಂಥದ್ದು. ನಮ್ಮೂರು ಅಂತ ಅಂದರೆ ಇದು ಬಂದು ಕ್ಯಾತಮಾರನಹಳ್ಳಿ ಅಂತ ಹೇಳ್ಬಿಟ್ಟು ಒಂದು ಏರಿಯಾ, ಇದು ಮೈಸೂರಲ್ಲೇ ಇರುವಂಥ ಒಂದು ಏರಿಯಾ. ಇಲ್ಲಿ ಹೆಂಗಪ್ಪ ಅಂದರೆ 2 ವರ್ಷಕ್ಕೆ ಒಂದು ಸತಿ ಹುಲಿಯಮ್ಮನ ಹಬ್ಬ ಅಂತ ಮಾಡ್ತೀವಿ. ಇದು ಬಂದು ಮಾರ್ಚ್ 3ನೇ ತಾರೀಕು ಅಡಿಕೆ ಮರನ ತರೋದ್ರಿಂದ ನಾವು ಶುರು ಮಾಡ್ತೀವಿ. ಹೋಗಿ ಎಲೆ ತೋಟಕ್ಕೆ ಹೋಗಿ ಅಡಿಕೆ ಮರನ ಕಡ್ಕೊಂಬಂದು ಸೋಮವಾರ ಅದನ್ನು ಇಡ್ತಾರೆ. ಮಂಗಳವಾರ ತಂಪು ಕೊಡೋದು ಅಮ್ಮನಿಗೆ, ಮಾರಿ ಹಬ್ಬ. ಎಲ್ಲರೂ ತುಂಬಿಟಾರ್ತಿನ ತೊಗೊಂಡೋಗಿ ಅಮ್ಮನಿಗೆ ಪೂಜೆ ಮಾಡಿಸ್ತಾರೆ. ಮತ್ತು ಬುಧವಾರ ದೊಡ್ಡ ಮೊರಸಳು. ಇವಾಗ ಏನು ಬೆಲ್ದಾರ್ತಿನ ನೋಡ್ತಿದ್ದೀರೋ ಈ ಬೆಲ್ದಾರ್ತಿನ ತೊಗೊಂಡೋಗೋದನ್ನೇ ನಾವು ದೊಡ್ಡ ಮೊರಸಳು ಅಂತ ಕರಿತೀವಿ. ಹಾಗೆಯೇ ಗುರುವಾರ ಬಂದ್ಬಿಟ್ಟು ತಂದಿರುವಂತಹ ಅಡಿಕೆ ಮರನ ನೆಡುವಂಥದ್ದು. ನೆಟ್ಟಿ ಆವತ್ತು ಸಂಜೆ ಅಂದರೆ ನೈಟಿಂದ ಕುಣಿತ, ಕೋಲು ಕುಣಿತ ಶುರು ಆಗುತ್ತೆ. 3 ದಿವಸ ಕಂಟಿನ್ಯೂಸ್ ಆಗಿ ಕೋಲು ಕುಣಿತ ನಡೆಯುತ್ತೆ. ಮತ್ತು ನೆಕ್ಸ್ಟ್ ಮಂಗಳವಾರ ಬರುತ್ತಲ್ವ, ಆ ನೆಕ್ಸ್ಟ್ ಮಂಗಳವಾರ ಆ್ಯಕ್ಚುಲಾಗಿ ದೊಡ್ಡ ಹಬ್ಬ ಅದೇನೇ. ಆವತ್ತಿನ ದಿವಸನೇ ಅಮ್ಮನಿಗೆ ಮರಿ ಹೊಡೆಯೋರೆಲ್ಲ ಮರಿ ಹೊಡೆದು ಹಬ್ಬನ ಗ್ರ್ಯಾಂಡಾಗಿ ಆಚರಿಸ್ತಾರೆ. ಹಾಗೆ ಬುಧವಾರ ಬಂದುಬಿಟ್ಟು ಬಾಯಿ ಬೀಗ ಇರುತ್ತೆ. ಎಷ್ಟೋ ಸಾವಿರಾರು ಜನ ಬಾಯಿ ಬೀಗನ ಹಾಕಿಸ್ಕೊತಾರೆ. ವರ್ಷ ವರ್ಷವೂ ಬಾಯಿ ಬೀಗದ ಸಂಖ್ಯೆ ಜಾಸ್ತಿ ಆಗುತ್ತೆ ಹೊರತು ಕಮ್ಮಿ ಅಂತೂ ಆಗೇ ಇಲ್ಲ. ಅಷ್ಟು ನಂಬಿಕೆ ಈ ದೇವ್ರ ಮೇಲೆ. ಅಮ್ಮನಿಗೆ ದುರದೃಷ್ಟಿ ತುಂಬ ಜಾಸ್ತಿ. ಹಾಗೆಯೇ ಅಮ್ಮನಿಗೆ ಮಕ್ಕಳಂದರೆ ಸಿಕ್ಕಾಪಟ್ಟೆ ಆಸೆ. ಅದರಿಂದ ಯಾರು ಏನೇ ಕೇಳ್ಕೊಂಡ್ರು ಈ ವರ್ಷ ಕೇಳ್ಕೊಂಡ್ರೆ ಅದು ನೆಕ್ಸ್ಟ್ ವರ್ಷ ಅಂದರೆ 2 ವರ್ಷಕ್ಕೆ ಒಂದು ಸತಿ ಹಬ್ಬ ಬರೋ ಅಷ್ಟರಲ್ಲಿ ಅವ್ರು ಏನು ಅಂದ್ಕೊಂಡಿರ್ತಾರೋ ಅದು ಆಗಿರುತ್ತೆ. ಎಲ್ಲರಿಗೂ ಅಷ್ಟೇ, ಅಷ್ಟು ಪವರ್ಫುಲ್ ನಮ್ಮ ದೇವರು. ಇವತ್ತು ಬಂದುಬಿಟ್ಟು ಇವಾಗ ಏನು ನೋಡ್ತಿದ್ದೀರಲ್ಲ, ಇವ್ರ ಮೇಲೆ ಅಮ್ಮ ಬರುವಂಥದ್ದು. ಅಮ್ಮ ಬಂದು ಅವ್ರ ಮುಂದೆ ಹೋದ್ಮೇಲೇ ಹಿಂದೆಗಡೆ ಬೆಲ್ದಾರ್ತಿ ಆಗಲಿ ಅಥವಾ ಬೇರೆ ಟೈಮಲ್ಲೂ ಅಮ್ಮನ ಕುಲುಕ್ ತೋಟ ಅಂತ ಇದೆ, ಅಲ್ಲಿ ಕರ್ಕೊಂಡೋಗಿ ಮೈ ತುಂಬಿಸ್ಕೊಂಡು ಬಂದು ಅಮ್ಮನ ಪೂಜೆ ಆದಮೇಲೆ ಬೇರೆ ಒಂದು ಪೂಜೆಗಳನ್ನ ಶುರು ಮಾಡುವಂಥದ್ದು. ಅಮ್ಮ ಮುಂದೆ ಹೋದ್ಮೇಲೆ ನಾವೆಲ್ಲ ಬೆಲ್ದಾರ್ತಿಯವರು ಹಿಂದೆ ಹೋಗ್ತಾ ಇರ್ತೀವಿ. ಈಗ ನಮ್ಮ ಏರಿಯಾದಲ್ಲಿ ನಡೆಯುವಂಥ ಒಂದೊಂದು ದಿವಸದ ಹಬ್ಬನೂ ನಾನು ವ್ಲಾಗ್ ಮಾಡಿ ಕಂಪ್ಲೀಟಾಗಿ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ. ಎಲ್ಲರೂ ಹೋಗಿ ಹಬ್ಬನ ನೋಡಿ ನಮ್ಮ ಏರಿಯಾ ಹಬ್ಬ ಹೇಗೆ ನಡೆಯುತ್ತೆ ಅಂತ ಹೇಳ್ಬಿಟ್ಟು. ಅಮ್ಮನಿಗೆ ಗಂಡು ಮಕ್ಕಳು ಹೆಣ್ಮಕ್ಳು ಬಟ್ಟೆ ಹಾಕ್ಕೊಂಡು ಡ್ಯಾನ್ಸ್ ಮಾಡೋದು, ಈ ರೀತಿ ಬೆಲ್ದಾರ್ತಿ ತರೋದೆಲ್ಲ ಸಿಕ್ಕಾಪಟ್ಟೆ ಇಷ್ಟ. ಸೊ ಅದಕ್ಕೋಸ್ಕರ ನನ್ನ ಮಗನಿಗೆ ನಾನು ಹೆಣ್ಮಕ್ಳು ಬಟ್ಟೆನ ಹಾಕ್ಕೊಂಡು ಇವತ್ತು ಬೆಲ್ದಾರ್ತಿನ ತೊಗೊಂಡು ಹೋಗ್ತಿದ್ದೀನಿ. ಯಾರ್ಯಾರು ಬೆಲ್ದಾರ್ತಿ ಹೊತ್ಕೊಂಡು ಬರ್ತಿರ್ತಾರೋ ಅವ್ರಿಗೆಲ್ಲ ಬಿಸಿಲಲ್ಲಿ ಬರ್ತಾರೆ ಅಂತ ಹೇಳ್ಬಿಟ್ಟು ಜ್ಯೂಸು, ಪಾನಕ, ಐಸ್ ಕ್ರೀಮ್ ಈ ರೀತಿ ಎಲ್ಲ ರೋಡ್ ತುಂಬ ಎಲ್ಲರೂ ಅಂಟಿಸ್ತಾ ಇರ್ತಾರೆ. ಯಾರಾದರೂ ಇಸ್ಕೊಂಡು ಕುಡಿಬೋದು. ಏನಕಂದರೆ ಮಕ್ಕಳನ್ನೆಲ್ಲ ರೆಡಿ ಮಾಡ್ಕೊಂಡು ಕರ್ಕೊಂಬಂದಿರ್ತಾರಲ್ವ, ಹಿಂಸೆ ಆಗ್ತಿರತ್ತೆ ಅಂತ ಹೇಳ್ಬಿಟ್ಟು ಅವರೇನು ಈ ರೀತಿ ಜ್ಯೂಸು, ಐಸ್ ಕ್ರೀಮ್, ಚಾಕ್ಲೇಟ್ಗಳು ಇದನ್ನೆಲ್ಲ ಕೊಡ್ತಿರ್ತಾರೆ ಮಕ್ಕಳಿಗೆ.
Front camera.
ಜುಟ್ಟು ನೋಡಿ ಮಮ್ಮಿ, ಜುಟ್ಟು ಅವ್ರದ್ದು. ಏ ಹುಡುಗಿ, ನಾನು ಹಂಗೆ ಅನ್ಕೊಂಡೆ, ಆಮೇಲೆ ಅವ್ರ ವಾಯ್ಸ್ ಕೇಳ್ಬಿಟ್ಟು ಗೊತ್ತಾಗಿದ್ದು ಅವ್ರ ಹುಡುಗಿ ಇಲ್ಲ ಅಂತ.
ಆಗಲೇ ನಾನು ಹೇಳಿದ್ನಲ್ವ, ಜ್ಯೂಸು ಐಸ್ ಕ್ರೀಮ್ ಎಲ್ಲ ಮಕ್ಳಿಗೆ ಕೊಡ್ತಿರ್ತಾರೆ ಅಂತ ಹೇಳ್ಬಿಟ್ಟು. ನೋಡಿ, ಇದೇ ರೀತಿ ನಿಂತ್ಕೊಂಡು ಎಲ್ಲರಿಗೂ ಹಂಚ್ತಾ ಇರ್ತಾರೆ. ಆರಾಮಾಗಿ ಎಲ್ಲರೂ ಇಸ್ಕೊಂಡು ಹೋಗ್ಬೋದು.
ಐಸ್ ಕ್ರೀಮ್ ಕೊಡ್ತಾ? ಹೆಂಗವನೆ? ಚೆನ್ನಾಗನ? ಬೆಲ್ಲದಾರ್ತಿ ಹೊತ್ಕ ಬಂದಕ್ಕವ. ಬಂದವ್ರಿಗೆಲ್ಲ ಹಿಂಗ್ ಫ್ರಾಕ್ ತಿರ್ಗ್ಸಿ ತಿರ್ಗ್ಸಿ ತೋರಿಸ್ತಾ. ಇವನ್ ಖುಷಿ ನೋಡಿ ಅಲ್ಲಿ. ಏ
ಬೆಲ್ಲದಾರ್ತಿ ಮೆರವಣಿಗೆ ಎಲ್ಲ ಮುಗಿಸ್ಕೊಂಡು ಫೈನಲಿ ದೇವಸ್ಥಾನದ ಹತ್ರ ಬಂದ್ವಿ. ದೇವಸ್ಥಾನ ಕಟಿಂಗ್ ಆಗ್ತಾ ಇರಬೇಕಾದ್ರೇ ಬೆಲ್ಲ ಮತ್ತು ಅಕ್ಕಿನ ಸಪ್ರೇಟಾಗಿ ಈಸ್ಕೊಂಡ್ಬಿಡ್ತಾರೆ ಎಲ್ಲರೂ. ಈಸ್ಕೊಂಡು ಇಲ್ಲಿ ದೇವಸ್ಥಾನದ ಮೇಲೆ ಕಾಣಿಸ್ತಿದಾರಲ್ಲ, ಇಲ್ಲಿ ಬಂದು ಬೆಲ್ಲನೆಲ್ಲ ಚೆಚ್ಚಿ ಮೇಲಿಂದ ಎಸಿತಾರೆ. ಆವಾಗ ಅದನ್ನು ಎಲ್ಲರೂ ಹಿಡ್ಕೊಬೇಕು. ಅದೇ ಸಖತ್ತಾಗಿರೋದು ನಮ್ಮ ಏರಿಯಾದಲ್ಲಿ. ಈ ರೀತಿ ಎಲ್ಲ ಎಲ್ಲ ಊರಲ್ಲೂ ಮಾಡ್ತಾರೆ ಏನೋ ಗೊತ್ತಿಲ್ಲ, ಬಟ್ ನಮ್ಮೂರಲ್ಲಂತೂ ಇದೆಲ್ಲ ಡಿಫ್ರೆಂಟಾಗಿ ನಡೆಯುತ್ತೆ. ನೋಡಿ, ಅಲ್ಲೆಲ್ಲ ದೇವಸ್ಥಾನದ ಮೇಲೆಲ್ಲ ನಿಂತಿದ್ದಾರೆ. ತಮಟೆ ಪೀಟಿಗೆ ಸಖತ್ತಾಗಿ ಎಲ್ಲರೂ ಡ್ಯಾನ್ಸ್ ಮಾಡ್ತಾರೆ. ಹುಡುಗಿರು ಒಂದು ಕಡೆ, ಹುಡುಗರು ಒಂದು ಕಡೆ ಅಂತ ಡ್ಯಾನ್ಸ್ ಮಾಡ್ತಾರೆ ನಮ್ಮ ಏರಿಯಾದಲ್ಲಿ. ಅದೆಲ್ಲ ಡ್ಯಾನ್ಸ್ ಆದಮೇಲೆ ಮೇಲಿಂದ ಬೆಲ್ಲನ ಎಸಿತಾರೆ. ಅದು ಪ್ರಸಾದ ಥರ ನಾವೆಲ್ಲ ತಿಂದು ಅದನ್ನು ಮನೆಗೆ ತೊಗೊಂಡೋಗಿ ಯಾರ್ಯಾರ ಮನೇಲೆಲ್ಲ ಇರ್ತಾರೆ ಅವ್ರಿಗೆಲ್ಲ ಕೊಡ್ತೀವಿ. ಈಗ ಮೇಲಿಂದ ಬೆಲ್ಲನೆಲ್ಲ ಚೆಚ್ಚಿ ಕೆಳಗಡೆಗೆ ಎಸಿತಾರೆ. ಎಲ್ಲರೂ ಕ್ಯಾಚ್ ಇಟ್ಕೊಬೇಕು. ಕೆಲವರು ಗುಂಡೆಗೆಲ್ಲ ಏಟು ಬೀಳುತ್ತೆ, ಬಟ್ ಆದ್ರೂ ಏನು ಅಡ್ಜಸ್ಟ್ ಮಾಡಿಕೊಂಡು ನಾವೇ ಇದು ಮಾಡಬೇಕು. ನಮ್ಗೆ ಒಂಥರ ಎಲ್ಲ ಖುಷಿ ಈ ರೀತಿ ಎಲ್ಲ ಹಬ್ಬನ ಬಂದು ನೋಡೋದು. ಯಾಕಂದರೆ 2 ವರ್ಷಕ್ಕೆ ಒಂದು ಸತಿ ಒಂದು ಸಿಟಿ ಸೆಂಟ್ರಲ್ಲಿರುವಂಥ ಒಂದು ಏರಿಯಾದಲ್ಲಿ ಇಷ್ಟು ಚೆನ್ನಾಗಿ ಹಬ್ಬ ಮಾಡೋದು ಅಂದರೆ ಅದು ನಮ್ಮ ಏರಿಯಾದಲ್ಲಿ ಮಾತ್ರ ಅನಿಸುತ್ತೆ. ಇಷ್ಟು ಚೆನ್ನಾಗೆ ಒಂದು ವಾರ ಕಂಪ್ಲೀಟಾಗೆ ಹಬ್ಬನ ಮಾಡ್ತೀವಿ ನಾವು.
ಏಯ್, ಪೀಸ್ ಪೀಸ್ ಮಾಡು. ಮಂಚಮ್ಮ ದೇವಸ್ಥಾನ ಮೇಲೆ ಸಣ್ಣ ಮಾಡು, ಸಣ್ಣ ಮಾಡು. ಮೇಲೆ ಎಸಿ, ಮೇಲೆ ಎಸಿಯಪ್ಪ, ಮೇಲೆ ಎಸಿರಿ ಬರ.
ಬರೀ ಅಲ್ಲಿರೋರ್ಗೆ ಎಸೆದ್ರಿ, ಈ ಕಡೆ ಇರೋರು ಏನ್ ಮಾಡೋರೆ? ಎಸಿತಾ ಇಲ್ಲ ಇರಿ. ಎಸಿತಾ ಇಲ್ವಲ್ಲ ಅಲ್ಲಿ. ಅಲ್ಲಿ ಎಸಿತಾ ಆ ಕಡೆ.
ಏ ಕಿಟಿ, ಜೋರಾಗಿ ಎಸಿ ಕಣೆ, ಎದು. ಏ ಗೋಲ್ಗಲ್ ಇಲ್ಲಿ, ಇಲ್ಲಿ ಗೋಲ್ಗಲ್ ಹತ್ರ ಎದು.
ಮಕ್ಕಳು ಬಾಯಿ ಪುಂಡಾಗಿದೆ.
ಇಲ್ಲಿ ಬಂದು ಎಸಿ, ಎಸಿರಪ್ಪ ಜೋರಾಗಿ. ಕಿಟಿ, ಈ ಕಡೆ ಜೋರಾಗಿ, ಹಾ, ಎಸಿ ಜೋರಾಗಿ, ಹಾ, ಹಂಗೆ, ಹಾ, ಎಸಿ. ಇಲ್ಲಿ ಮಂಜಮ್ಮನ ದೇವಸ್ಥಾನ ಪೀಸ್ ಮಾಡ್ಕೊಡಿ, ಎಸಿ ಜೋರಾಗಿ, ಹಾ, ವೆರಿ ಗುಡ್. ಬೋಲೋ ಶ್ರೀ ಹುಲ್ಲಮ್ಮ ಮಾತಾ ಕಿ.
ಮಕ್ಕಳಿರೋರೆಲ್ಲ ಈ ರೀತಿ ಸರ್ಕಸ್ ಮಾಡಲೇಬೇಕು ಅನಿಸುತ್ತೆ. ಅವ್ರಿಗೇನೇನು ಇಷ್ಟ ಎಲ್ಲನೂ ತೊಗೊಂಬಂದ್ಬಿಡ್ಬೇಕು. ಆಗಲೇ ಅವ್ರು ನಮ್ಮ ಮಾತು ಕೇಳೋದು, ಇಲ್ಲ ಅಂತ ಅಂದರೆ ನಮ್ಮ ಮಾತೇ ಕೇಳಲ್ಲ. ಹಾಗೆ ನನ್ನ ಮಗನಿಗೆ ಆ ಬ್ಯಾಗಲ್ಲಿ ಚಾಕ್ಲೇಟ್ಗಳು, ಈ ರೀತಿ ಜ್ಯೂಸ್ನೆಲ್ಲ ಮನೆಯಿಂದನೇ ತಂದುಬಿಟ್ಟಿದ್ವಿ. ಏನಕ್ಕಂದರೆ ಮಧ್ಯೆ ಮಧ್ಯದಲ್ಲಿ ನಮ್ಮ ಮಾತು ಅವ್ನು ಕೇಳಬೇಕು ಅಂದರೆ ಅವ್ನು ಹೇಳಿದ್ನ ನಾವು ಕೊಡಬೇಕು, ಆಗಲೇ ಅವ್ನು ನಮ್ಮ ಮಾತು ಕೇಳೋದು. ಎಷ್ಟು ಕ್ಯೂಟಾಗಿ ಕಾಣಿಸ್ತಿದೆ ನನ್ನ ಮಗ ಅಂತ ಹೇಳ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಇದು ಬರೀ ಮರ್ಸೋಳು, ಅಂದರೆ ಬರೀ ಬೆಲ್ಲದ ಆರತಿ, ಚಿಕ್ಕ ಹಬ್ಬ. ಇದಕ್ಕೆ ಇಷ್ಟೊಂದು ಜನ ಸೇರಿದ್ದಾರೆ. ಮೇನ್ ಹಬ್ಬ ಬಂದುಬಿಟ್ಟು 12ನೇ ತಾರೀಕು ಮತ್ತು 13ನೇ ತಾರೀಕು, ಮಂಗಳವಾರ ಮತ್ತು ಬುಧವಾರ. ಅದಕ್ಕಂತೂ ಇನ್ನೂ ತುಂಬ ಜನ ಸೇರ್ತಾರೆ. ಅದಕ್ಕಂತೂ ಕಾಲಿಡೋದಕ್ಕೆ ಜಾಗ ಇರೋದಿಲ್ಲ. ಏನಕ್ಕಂದರೆ ಪೂಜೆ ಮಾಡಬೇಕು, ದೇವ್ರನ್ನ ನೋಡಬೇಕು ಅಂತ ಹೇಳಿ ಎಷ್ಟೊಂದು ಜನ ಬಂದಿರ್ತಾರೆ.
ಸರ್. ಡ್ಯಾನ್ಸ್ ಆಡಿ. ಎಲ್ಲಿಗೆ ಹೋಗ್ತಿದ್ದೀರಾ ನೀವು?
ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ಹೊರಡ್ತಿದ್ದೀವಿ. ಅಮ್ಮ ದೇವ್ರ ದರ್ಶನ ಮಾಡ್ಕೊಂಬರ್ತೀನಿ ಅಂತ ಹೇಳಿ ಒಳಗಡೆ ಹೋಗಿದ್ರು. ಆ ರಶ್ ಇದ್ದಿದ್ದರಿಂದ ನನ್ನ ಮಗನ ಕರ್ಕೊಂಡು ಹೋಗೋದಕ್ಕಾಗಲಿಲ್ಲ. ಏನಕ್ಕಂದರೆ ಅವನು ಸಿಕ್ಕಾಪಟ್ಟೆ ಸೆಕೆ ಇದ್ದಿದ್ದರಿಂದ ಆವಾಗಲೇ ಸಿಣಿ ಸಿಣಿ ಅಂತ ಶುರು ಮಾಡಿದ ಅಳೋದನ್ನು. ಸೊ ಅದಕ್ಕೋಸ್ಕರ ಹೊರಗಡೆನೇ ಇಟ್ಕೊಂಡು ನಿಂತಿದ್ದಾಗ ರಿಯಾಕ್ಷನ್ಗಳು ನೋಡಿ ಹೆಂಗೆ ಕೊಡ್ತಿದ್ದಾನೆ ಅವನು ಕ್ಯಾಮ್ರಾಗೆ ಅಂತ ಹೇಳ್ಬಿಟ್ಟು.
ಇನ್ನೊಂದ್ಸತಿ ಮಾಡು. ಏ ಮಾಡು, ಏ ಮಾಡು, ಏಯ್ ಮಾಡು. ಆಗ್ಲೇ ಹೆಂಗೋ ಮಾಡ್ತಿದ್ದಲ್ಲ, ಏ ಮಾಡು. ಆಗ್ಲೇ ಮಾಡ್ತಿದ್ದಲ್ಲ, ಹಂಗೆಲ್ಲ ಮಾಡು. ಹಂಗೆಲ್ಲ ಬೇರೆ ಥರ ಎಲ್ಲ ಮಾಡ್ತಿದ್ದಲ್ಲ. ಆಯ್ತು ಆಯ್ತು, ಮಾಡು ಮಾಡು. ಹಂಗೆಲ್ಲ ಪಪ್ಪಿ ಥರ ಕೊಡು.
ಹೋಗ್ಬಿಟ್ಟು ಪೂಜೆ ರೆಡಿ ಮಾಡ್ತಿರ್ತೀನಿ, ಅಮ್ಮ ಬಂದದಂತೆ ತಗೊಂಡು ಇಲ್ಲಿಗೆ ಬರ್ತೀನಿ.
ಅವ್ನ ಎಕ್ಸ್ಪ್ರೆಷನ್
ಗೊತ್ತಿಲ್ಲ, ಅದೇನು ಚುಚ್ಬೇಕು. ತಗೊಳ್ಳಿ ಸರ್, ದ್ರಾಕ್ಷಿ ಎಲ್ಲ ಐತೆ ಇದ್ರಲ್ಲಿ.
ನಮ್ಮಮ್ಮ ದೇವ್ರ ದರ್ಶನ ಮುಗಿಸ್ಕೊಂಡು ಬರ್ತಾ ಮೊಸರನ್ನ ಇಸ್ಕೊಂಬಂದಿದ್ರು, ಪ್ರಸಾದ ಕೊಡ್ತಿದ್ರು ಅಂತೇಳಿ. ಅದರಲ್ಲಿರೋ ದಾಳಿಂಬೆ ಹಣ್ಣೆಲ್ಲ ಆಯ್ಕೊಂಡು ತಿಂತಿದ್ದ ನನ್ನ ಮಗ. ಹಾಗೆಯೇ ಇನ್ನೊಂದು ಸ್ಪೆಷಾಲಿಟಿ ಏನಪ್ಪ ನಮ್ಮ ಏರಿಯಾ ಬಗ್ಗೆ ಅಂದರೆ, ಒಂದು ಏರಿಯಾದಲ್ಲಿ ಅಮ್ಮಮ್ಮ ಅಂದರೆ ಎಷ್ಟು ದೇವಸ್ಥಾನಗಳಿರುತ್ತೆ, ಆದರೆ ನಮ್ಮ ಏರಿಯಾದಲ್ಲಿ ಅಂದರೆ ನಮ್ಮ ಕ್ಯಾತ್ಮನಹಳ್ಳಿಲಿ ಸುತ್ತ ಎಲ್ಲ ದೇವ್ರ ದೇವಸ್ಥಾನವೂ ಇದೆ. ಯಾವ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅನಿಸುತ್ತೋ ಇಲ್ಲಿ ಬಂದು ಒಂದು ಸುತ್ತ ನೋಡಿದ್ರೆ ಸಾಕು, ಎಲ್ಲ ದೇವ್ರ ದೇವಸ್ಥಾನವೂ ಒಂದೇ ಜಾಗದಲ್ಲಿ ಸಿಕ್ಕತ್ತೆ. ಇದೇ ನಮ್ಮ ಏರಿಯಾ ಸ್ಪೆಷಾಲಿಟಿ. ಇಲ್ಲಿಗೆ ನಮಗೆ ಮರಸೊಳ್ಳು ಮುಗೀತು. ಈಗ ಇಲ್ಲಿಂದ ಹೊರಟು ಮತ್ತೆ ಸಂಜೆ ಬರ್ತೀವಿ. ಸಂಜೆ ಏನಕ್ಕಪ್ಪ ಅಂದರೆ ಕರ್ಕಲ ಹಾಕ್ತಾರೆ. ಇವಾಗ ಸಂಜೆ ಇಲ್ಲಿ ಒಂದು 8 ಗಂಟೆ ಅಷ್ಟೊತ್ತಿಗೆ ಕರ್ಕಲ ಹಾಕ್ತಾರೆ. ಕರ್ಕಲ ಹೇಗೆ ಹಾಕ್ತಾರೆ ಅನ್ನೋದನ್ನು ಸಹ ನಮಗೆ ಪುಟ್ಟ ವಿಡಿಯೋದಲ್ಲಿ ತೋರಿಸ್ತೀನಿ. ಇವಾಗ ಏನು ನೋಡ್ತಿದ್ರು ಇದನ್ನೇ ಕರ್ಕಲ ಹಾಕೋದು ಅಂತ ಹೇಳೋದು ನಮ್ಮ ಕಡೆ. ಇವತ್ತು ಅಂದರೆ ಇದು ಬುಧವಾರದ ದಿವಸ ಮರಸೊಳ್ಳು ಆಗಿತ್ತಲ್ವ, ಅದರ ನೈಟ್ ಬಂದ್ಬಿಟ್ಟು ಕರ್ಕಲ ಹಾಕ್ತಾರೆ. ಇದ್ರ ನಾಳೆಗೆ ಬಂದ್ಬಿಟ್ಟು ಮರ ನೆಡೋದು. ಇವಾಗ ಏನು ನೋಡ್ತಿದ್ರಲ್ವ, ಇದು ಇವರು ಊರ ಯಜಮಾನರು, ಅವರು ಹೋಗಿ ಕರ್ಕಲ ಹಾಕ್ತಾರೆ. ಕಂಪ್ಲೀಟಾಗಿ ಕರ್ಕಲ ಹಾಕುವಂಥ ವೀಡಿಯೋ ನಾನು ಅಪ್ಲೋಡ್ ಮಾಡಿಲ್ಲ, ಏನಕ್ಕಂದರೆ ಯೂಟ್ಯೂಬಿಂದ ಎಲ್ರಿಗೂ ಗೊತ್ತಿರೋ ಹಂಗೆ ಸ್ಟ್ರೈಕ್ ಕೊಟ್ಬಿಡ್ತಾರೆ. ಶಾರ್ಟ್ಸಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ ಪೂರ್ತಿ ಕರ್ಕಲ ಹಾಕುವಂಥ ಒಂದು ವೀಡಿಯೋನ, ಅದರಲ್ಲಿ ಹೋಗಿ ನೀವು ನೋಡಿ. ಫೈನಲಿ ದೇವಸ್ಥಾನದಿಂದ ಬಂದು ಅಡುಗೆ ಕೆಲಸ ಶುರುವಾಯಿತು. ಇವತ್ತು ಹಬ್ಬ ಆಗಿರೋದ್ರಿಂದ ನಾನ್ ವೆಜ್ ಮಾಡಲೇಬೇಕು. ನಮ್ಮ ಕಡೆಲ್ಲ ಪಂಡಾಕೋದು ಅಂತ ಹೇಳ್ತಾರೆ. ಅಂದರೆ ಕುರಿನ ತಂದು ಅವರೆಲ್ಲ ಕಡ್ದು ಇಷ್ಟಿಷ್ಟು ಅಂತ ಹೇಳಿ ಪಾಲು ಮಾಡಿ ಒಬ್ಬೊಬ್ರಿಗೆ ಇಷ್ಟಿಷ್ಟು ಕೆಜಿ ಮಟನ್ ಹಾಗೆ ಚಿಕನ್ ಅಂತ ಹೇಳಿ ಕೊಡ್ತಾರೆ. ಅದನ್ನು ತಂದು ನಾವು ಮನೇಲಿ ಅಡುಗೆ ಮಾಡ್ತೀವಿ. ಮಟನ್ ಹಾಗೆ ಚಿಕನ್ ಎರಡೂ ಸಹ ಕೊಡ್ತಾರೆ. ಬಟ್ ನೈಟ್ ಆಗಿರೋದ್ರಿಂದ ಎರಡೂ ಮಾಡಿ ಊಟ ಮಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಚಿಕನ್ನ ಎತ್ತಿಟ್ಬಿಟ್ಟಿದ್ದೆ. ಮಟನ್ ಸಾಂಬಾರನ್ನ ಮಾಡ್ತಿದ್ದೀನಿ ಈಗ. ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇವಾಗ ಅನ್ನಕ್ಕೂ ಇಟ್ಟಿದ್ದೀನಿ. ಈ ಕಡೆ ಮಟನ್ ಸಾಂಬಾರು, ಹಾಗೆಯೇ ಕಿಚನ್ ಅಂತೂ ಸಿಕ್ಕಾಪಟ್ಟೆ ಮೆಸ್ಸಾಗೋಗಿತ್ತು, ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಬೇಕು. ಮಟನ್ ಸಾಂಬಾರ್ದು ಪೂರ್ತಿ ರೆಸಿಪಿ ಬೇಕು ಅಂತ ಹೇಳಿದ್ರೆ ನಾನು ಯೂಟ್ಯೂಬ್ ಚಾನಲಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ನೋಡಿ. ಆ್ಯಂಡ್ ಇವಾಗ ಇದು ಬಂದುಬಿಟ್ಟು ಮಟನ್ ಲಿವರ್, ಇದನ್ನು ಮಕ್ಳಿಗೆ ಮಾಡಿಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ. ಖಾರ ಕಮ್ಮಿ ಹಾಕಿ ಮಾಡಿಕೊಟ್ರೆ ಮಕ್ಕಳು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ಕೊಂಡು ತಿಂತಾರೆ. ಫೈನಲಿ ಈ ವ್ಲಾಗನ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರೆಲ್ಲ ನಮ್ಮ ಏರಿಯಾದವರು ಈ ವ್ಲಾಗನ್ನ ನೋಡಿದ್ದೀರಾ ಕಾಮೆಂಟ್ ಮಾಡಿ ತಿಳಿಸಿ ಈ ವ್ಲಾಗ್ ಹೇಗಿತ್ತು ಅಂತ ಹೇಳಿ. ಹಾಗೆಯೇ ಇಷ್ಟೊತ್ತವರೆಗೂ ನನ್ನ ವ್ಲಾಗ್ನ ನೋಡಿದ್ದಕ್ಕೆ ಎಲ್ರಿಗೂ ಸಹ thank you so much. Next ವ್ಲಾಗ್ನಲ್ಲಿ ಸಿಗ್ತೀನಿ. See you guys.